ವತಿಯಿಂದ ಇವತ್ತು ಬಹಳ ವಿಶೇಷವಾದಂತಹ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಕ್ಕಂಥ ಸಮಾರಂಭದ ಈ ವೇದಿಕೆ ಮೇಲೆ ನಮ್ಮ ಇಲಾಖೆಯ ಆಯುಕ್ತರಾದಂಥ ಹಾಗೂ ಈ ಕಾರ್ಯಕ್ರಮಕ್ಕೆ ಬಹಳ ಹೆಚ್ಚಿನ ಉತ್ಸಾಹದಿಂದ ಅವರು ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಅವರು ಪ್ರಯತ್ನ ಮಾಡಿದ್ದಾರೆ ಸನ್ಮಾನ್ಯ ಶ್ರೀನಿವಾಸ್ ಅವರೇ, ಹಾಗೂ ನಮ್ಮ ಟ್ರಾನ್ಸ್ ಡಿಸಿಪ್ಲಿನರಿ ಯೂನಿವರ್ಸಿಟಿ ಏನಿದೆ ಬೆಂಗಳೂರಿನಲ್ಲಿ ಇರುವಂಥ ಬಹಳ ಒಂದು ವಿಶೇಷವಾದಂಥ ವಿಶ್ವವಿದ್ಯಾನಿಲಯ, ಬೇರೆ ಬೇರೆ ಏನು ಡಿಸಿಪ್ಲಿನ್ಸ್ ಇದೆ ಎಲ್ಲವನ್ನು ಕೂಡ ಇಂಟೆಗ್ರೇಟ್ ಮಾಡ್ತಕ್ಕಂಥ ಒಂದು, ಅದರಲ್ಲಿ ಸಂಶೋಧನೆ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ವಿಶ್ವವಿದ್ಯಾನಿಲಯ. ಅದರ ಚಾನ್ಸಲರ್ ಅವರಾಗಿರ್ತಕ್ಕಂಥ ನಮ್ಮ ದರ್ಶನ್ ಶಂಕರ್ ಅವರೇ, ಹಾಗೂ ಈ ಸಮಾರಂಭದಲ್ಲಿ ನಮ್ಮ ಇಲಾಖೆಯ ಜೊತೆ ಯೋಗ ದಿನಾಚರಣೆಯನ್ನು ಈ ವರ್ಷ ಅತ್ಯಂತ ಪರಿಣಾಮಕಾರಿಯಾಗಿ ಅದನ್ನು ನಾವು ಅನುಷ್ಠಾನ ಮಾಡಬೇಕು ಅಂತ ಏನು ನಮ್ಮ ಇಲಾಖೆಯ ತೀರ್ಮಾನ ಆಗಿತ್ತು, ಆ ಅನುಷ್ಠಾನವನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರ್ತಕ್ಕಂಥ ಬಹಳಷ್ಟು ಸಂಘ ಸಂಸ್ಥೆಗಳು ಇವತ್ತು ಮುಂದೆ ಬಂದಿದ್ದಾರೆ. ಅದು ನಮ್ಮ ಸರ್ಕಾರಿ ಇಲಾಖೆಯೂ ಕೂಡ ಸೇರಿಕೊಂಡಿದೆ. ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹಾಗೆ ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಯವರು, ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವರು, ಬ್ರಹ್ಮಕುಮಾರಿ ಅವರು ಮತ್ತು ಬೆಂಗಳೂರು ಅಪಾರ್ಟ್ಮೆಂಟ್ಸ್ ಸಂಘದವರು, ಮಾಲ್ಗಳಿಂದ ಕೂಡ ಇದರಲ್ಲಿ ಕೈ ಜೋಡಿಸಿದ್ದಾರೆ. ಜೈನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅವರು ಬಂದಿದ್ದಾರೆ. ಆಮೇಲೆ ಬೇರೆ ಬೇರೆ ಸಂಸ್ಥೆಯವರು, ಆಕಾಶವಾಣಿಯವರು ಎಲ್ಲರೂ ನಮ್ಮ ಜೊತೆಯಲ್ಲಿ ಯೋಗವನ್ನು ಮತ್ತು ಆಯುರ್ವೇದ, ಆಯುಷ್ ಅಂದರೆ ಉನಾನಿ, ಹೋಮಿಯೋಪತಿ ಇದೆಲ್ಲವೂ ಕೂಡ ಬಹಳ ಒಂದು ನಮ್ಮ ಕೆಲವು ನಮ್ಮ ದೇಶದ ಪಾರಂಪರಿಕವಾದಂಥ ಸಾಂಸ್ಕೃತಿಕ ಒಂದು ಇದಕ್ಕೆ ಸೇರಿರ್ತಕ್ಕಂಥ ಪದ್ಧತಿಗಳು. ಕೆಲವು ಹೋಮಿಯೋಪತಿ ಅಂತದ್ದು ಬೇರೆ ಒಂದು ಯೋಗಾಗೆ ಒಂದು ವಿಶೇಷವಾದ ಸ್ಥಾನ ಸಿಕ್ಕಿದೆ. ಆಗಿನ ಕಾಲದಲ್ಲೇ 60ನೇ ಇಸ್ವಿಯಲ್ಲಿ, 50ನೇ ಇಸ್ವಿಯಲ್ಲಿ ದೊಡ್ಡ ದೊಡ್ಡ ಯೋಗ ಪಂಡಿತರು ಇಡೀ ವಿಶ್ವದಲ್ಲೇ ಯೋಗದ ಬಗ್ಗೆ ಜನರಿಗೆ ಪರಿಚಯ ಆದರೆ ಆವಾಗ ಈ ದೇಶ ಬಹಳ ದೊಡ್ಡ ಶಕ್ತಿಶಾಲಿ ದೇಶ ಆಗುತ್ತೆ. ಯಾಕಂದರೆ ನಮ್ಮ ಸಂಪನ್ಮೂಲ ಬೇರೆದು ಅದು ಕೂಡ ಹೌದು, ಬೇರೆ ಬೇರೆ ನದಿಗಳಿರ್ಬೋದು, ಮರಗಳಿರ್ಬೋದು, ಎಲ್ಲ ಅದು ಸಂಪನ್ಮೂಲ. ಆದರೆ ಅದಕ್ಕಿಂತ ಬಹಳ ಮುಖ್ಯವಾದಂಥದ್ದು ನಮ್ಮ ಮಾನವ ಸಂಪನ್ಮೂಲ. ಈ ಮಾನವ ಸಂಪನ್ಮೂಲ ಏನಿದೆ, ಸಂಪೂರ್ಣ ಪ್ರಯೋಜನ ನಮಗೆ ಸಿಗಬೇಕು. ಆ ಮಾನವ ಸಂಪನ್ಮೂಲವನ್ನು ನಾವು ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಬೇಕು. ಅದು ಮಾಡ್ಕೊಳ್ಳೋದಕ್ಕೆ ನಮಗೆ ಇದು ಬಹಳ ಮುಖ್ಯ. ಆದ್ದರಿಂದ ಇವತ್ತು ನಾವು ನೋಡ್ತಾ ಇದ್ದೀವಿ, ಆರೋಗ್ಯ ವಿಚಾರದಲ್ಲಿ ಒತ್ತಡದ ಜೀವನ ನಡೆಸುವಂಥದ್ದು ಹೆಚ್ಚಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಇವತ್ತು ಮಕ್ಕಳಿಗೆ ಒತ್ತಡದಲ್ಲಿ ಇದ್ದಾರೆ ಮತ್ತು ಅವರ ಜೀವನದಲ್ಲಿ ಸಾತ ಒಂದು ಸ್ಪರ್ಧೆ, ಕಾಂಪಿಟೇಷನ್, ಅದರಿಂದಲೂ ಕೂಡ ಒತ್ತಡ ಇದೆ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರನ್ನ ಒಂದು ರೀತಿ ವಿಚಲಿತ ಮಾಡ್ತಕ್ಕಂಥ ವ್ಯವಸ್ಥೆಯು ಕೂಡ ನಮ್ಮ ಸಮಾಜದಲ್ಲಿದೆ. ಅವರ ಮನಸ್ಸನ್ನು ಕೆಡಿಸುವಂಥ ವ್ಯವಸ್ಥೆಗಳು ಬೇಕಾದಷ್ಟು ಮುಂದೆ ಇದೆ. ಆರೋಗ್ಯ ಕೆಡಿಸುವಂಥ ಅನೇಕ ಅಭ್ಯಾಸ ಹವ್ಯಾಸಗಳಿಗೆ ಬಲಿಯಾಗ್ತಕ್ಕಂಥ ಯುವಕರಿದ್ದಾರೆ. ಮತ್ತು ನಮ್ಮ ಜೀವನದಲ್ಲೇ ಕೂಡ ಇವತ್ತು.
ಎಲ್ರಿಗೂ ನಮಸ್ಕಾರ. ಜೂನ್ 21ಕ್ಕೆ ವಿಶ್ವ ಯೋಗ ಡೇ ಅಂತ ನಾವು ವರ್ಲ್ಡ್ ಯೋಗ ಡೇ ಅಂತ ಸೆಲೆಬ್ರೇಟ್ ಮಾಡ್ತೇವೆ. ಜನರಲ್ ಆ ಥರ ಮಾಡ್ತಾ ಇದ್ವಿ. ಬಟ್ ಈ ವರ್ಷ ಹೊಸದಾಗಿ ರಾಜ್ಯ ಸರ್ಕಾರದಿಂದ ಒಂದು ದಿನದ ಕಾರ್ಯಕ್ರಮ ಆಗಬಾರ್ದು, ಇದು ಒಂದು ಉತ್ಸವದ ರೀತಿಯಲ್ಲಿ ನಡಿಬೇಕನ್ನೋ ಯೋಜನೆ ಹಾಕೊಂಡು 10 ದಿನದ ಯೋಗ ಉತ್ಸವ, ಯೋಗೋತ್ಸವ ಅಂತ ಪ್ಲಾನ್ ಮಾಡಿದ್ದೀವಿ. ಒಂದನೇದು. ಎರಡನೇದು, ಇದು ಬರೀ ಒಂದು ಇಲಾಖೆ ಮಾಡಬಾರ್ದು ಮತ್ತು ಯೋಗ ಅವ್ರ ಸಂಸ್ಥೆಗಳು ಮಾಡ್ತಕ್ಕಂಥದ್ದಲ್ಲ, ಸಾರ್ವಜನಿಕರಿಗೆ ಯೋಗದ ಬಗ್ಗೆ, ಆಯುಷ್ ಇಲಾಖೆ ಪದ್ಧತಿ ಬಗ್ಗೆ ತಿಳಿಸ್ಬೇಕನ್ನೋ ಬ್ಯಾಕ್ಗ್ರೌಂಡ್ ಇಂದ ನಾವು 10 ಹಲವಾರು ಸಂಘ ಸಂಸ್ಥೆಗಳನ್ನ ಅಪ್ರೋಚ್ ಮಾಡಿದ್ದೀವಿ. ಅದು ಇಲಾಖೆಗಳಾಗಿರ್ಬೋದು, Women and Child Welfare Department, Social Welfare Department, Christ ಸಂಸ್ಥೆ ಮತ್ತು ಹೊರಗಡೆ ಇರ್ತಕ್ಕಂಥ ಸಂಘ ಸಂಸ್ಥೆಗಳು, ಬೆಂಗಳೂರು ಅಪಾರ್ಟ್ಮೆಂಟ್ ಫೆಡರೇಷನ್ ಆಗಿರುತ್ತೆ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಆಗಿರುತ್ತೆ, ಲುಲು ಮಾಲ್ ಅಥವಾ ಏನೋ ಏಷ್ಯಾ ಮಾಲ್ ಈ ಥರದ್ದು ಮಾಲ್ಸ್ ಆಗಿರಬಹುದು, NSS ಆಗಿರಬಹುದು. ಹೀಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನ ಅಪ್ರೋಚ್ ಮಾಡಿದಾಗ ಒಂದು ಟ್ರೈಪಾರ್ಟೈಟ್ ಇಂದ, ಅಂದ್ರೆ ಒಂದು ಸಂಘ ಸಂಸ್ಥೆಗಳು, ಆಯುಷ್ ಇಲಾಖೆ ಮತ್ತು ಯೋಗ ವಾಲಂಟರಿ ಆರ್ಗನೈಸೇಷನ್ಸ್ ಏನಿದೆ, ಈ ಎಲ್ಲರ ಮುಖಾಂತರ 10 ದಿನದಲ್ಲಿ ರಾಜ್ಯದಾದ್ಯಂತ ಲಕ್ಷಾಂತರ ಜನಕ್ಕೆ ನಾವು ಯೋಗದ ಪರಿಚಯ ಮಾಡಿಸ್ತಾ ಇದ್ದೇವೆ. ಇದೇ ಒಂದು ಸಂದರ್ಭವನ್ನು ನಾವು ಬಳಸ್ಕೊಂಡು ಯೋಗದ ಜೊತೆಗೆ ಆಯುಷ್ ವೈದ್ಯ ಪದ್ಧತಿಯ ಪರಿಚಯವನ್ನು ಸಹ ಎಲ್ರಿಗೂ ಮಾಡ್ಕೊಡ್ತಾ ಇದ್ದೇವೆ. ಅಲ್ಲಿ ಅವರಿಗೆ ಏನೋ ಆಯುಷ್ ವೈದ್ಯ ಪದ್ಧತಿ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದಾಗಿರ್ಬೋದು, ಅಲ್ಲಿ ಏನೋ ಹೆಲ್ತ್ ಚೆಕಪ್ ಮಾಡ್ತಕ್ಕಂಥದ್ದಾಗಿರ್ಬೋದು, ನಾಡಿ ಪರೀಕ್ಷೆ, ಪ್ರಕೃತಿ ಪರೀಕ್ಷೆ ಇರಬಹುದು ಮತ್ತು ಅವರಿಗೆ ಈ ಒಂದು ಏನು ಸಿಸ್ಟಮ್ ಬೆನಿಫಿಟ್ಸ್ ಇದೆ ಅದನ್ನ ಏನೋ ಕನ್ಸಲ್ಟೇಷನ್, ಹೆಲ್ತ್ ಚೆಕಪ್ ತರ ಮಾಡಿಬಿಟ್ಟು ಸಮಗ್ರವಾಗಿ ಯೋಗ ದಿನದ <clears throat> ಯೋಗೋತ್ಸವದ ಅಂಗವಾಗಿ ಆಯುಷ್ ಇಲಾಖೆಯನ್ನ ಜನರ ಹತ್ರ ತಗೊಳ್ಕೊಂಡು ಹೋಗ್ತಕ್ಕಂಥ ಏನೋ ಒಂದು ಪ್ರಯತ್ನ ಇದಾಗಿದೆ. ಇದಕ್ಕೆ ಸಾರ್ವಜನಿಕರು ಎಲ್ಲರೂ ಸಹಕರಿಸಬೇಕಾಗಿ ಆಯುಷ್ ಇಲಾಖೆ ವತಿಯಿಂದ ನಾನು ಕೋರ್ಕೊಳ್ತೇನೆ. ನಮಸ್ಕಾರ.
ಇವತ್ತು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರದ ಆಯುಷ್ ಇಲಾಖೆ ವತಿಯಿಂದ ಯೋಗೋತ್ಸವವನ್ನ 10 ದಿವಸಗಳ ಕಾಲ ಆಚರಣೆ ಮಾಡಬೇಕು ಅಂತ ಹೇಳಿ ಅದರ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅದನ್ನ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಕೆಲವು ಮುಖ್ಯವಾದ ತಾಳೆಗರಿಗಳಿಂದ ಅನುವಾದ ಮಾಡಿರುವಂತಹ ಗ್ರಂಥಗಳನ್ನ ನಮ್ಮ ಟ್ರಾನ್ಸ್ ಡಿಸಿಪ್ಲಿನರಿ ಯೂನಿವರ್ಸಿಟಿ ಎಂಬ ಸಂಸ್ಥೆಯ ವತಿಯಿಂದ ಆ ತಾಳೆಗರಿಗಳನ್ನ ಡಿಸೈಫರ್ ಮಾಡಿ, ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿ, ಎಡಿಟ್ ಮಾಡಿ, ಅದಕ್ಕೆ ಬೇಕಾದಷ್ಟು ವ್ಯಾಲ್ಯೂ ಅಡಿಷನ್ಸ್ ಅನ್ನ ಮಾಡಿ ಆ ಗ್ರಂಥಗಳನ್ನ ಇವತ್ತು ಲೋಕಾರ್ಪಣೆ ಮಾಡಲಾಗಿದೆ. ಅದರ ಜೊತೆಗೆ ಇವತ್ತಿನ ಕಾಲದಲ್ಲಿ ಮುಖ್ಯವಾಗಿ ಆಯುರ್ವೇದದ ಟೆಕ್ನಿಕಲ್ ಟರ್ಮಿನಾಲಜಿ ಬಗ್ಗೆ ಯಾರಿಗೂ ವಿಶೇಷವಾದ ಜ್ಞಾನ ಇಲ್ಲ. ಅದರಿಂದ ಆಯುರ್ವೇದದ ಫಂಡಮೆಂಟಲ್ಸ್ ಗೊತ್ತಿಲ್ಲದೆ ಇರೋದ್ರಿಂದ ಆ ಆಯುರ್ವೇದದ ಪ್ರಾಕ್ಟೀಸ್ ಅನ್ನೋದು ಸಂಪೂರ್ಣವಾಗಿ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಆಯುರ್ವೇದವನ್ನ ಗ್ರಾಸ್ ರೂಟ್ಸ್ಗೆ ತಗೊಂಡು ಹೋಗ್ಬೇಕು. BAMS, MD ಇದನ್ನ ಆಯುರ್ವೇದದಲ್ಲಿ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಆಯುರ್ವೇದದ ಒಂದು ಸ್ವರೂಪದ ಜ್ಞಾನ ಚೆನ್ನಾಗಿ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು 5 ವಾಲ್ಯೂಮ್ಗಳಲ್ಲಿ ಸುಮಾರು 6,000 ಪುಟಗಳನ್ನ ತಲುಪುವ ಆ ಪುಟಗಳಷ್ಟರ ಒಂದು ಪುಸ್ತಕಗಳನ್ನ ನಾವು ಇವತ್ತು ಮಾಡಿದೀವಿ. ಇದರಲ್ಲಿ ಆಯುರ್ವೇದದಲ್ಲಿರುವಂತಹ ಯಾವ್ಯಾವ ಪಾರಿಭಾಷಿಕ ಪದಗಳಿದೆ, ಸುಮಾರು 5,000 ಪಾರಿಭಾಷಿಕ ಪದಗಳನ್ನ ಸೆಲೆಕ್ಟ್ ಮಾಡಿ ಅವುಗಳಿಗೆ ಇಂಗ್ಲಿಷ್ ಮತ್ತು ಕನ್ನಡ ಅನುವಾದವನ್ನ ಕೊಟ್ಟಿದ್ದೀವಿ. ಅದರ ಜೊತೆಗೆ ಅಲ್ಲಿ ಆಯುರ್ವೇದಿಕ್ ರೆಫರೆನ್ಸಸ್ ಎಲ್ಲ ಏನಿದೆ ಅಂತ ಕೊಟ್ಟಿದ್ದೀವಿ. ಇದರ ಜೊತೆಗೆ ಕೇವಲ ಆಯುರ್ವೇದ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಪರ್ಸನಲ್ ಆಗಿ ಆಯುರ್ವೇದದಲ್ಲಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ಕೂಡ ಈ ಆಯುರ್ವೇದ ಶಬ್ದಕೋಶವನ್ನು ಉಪಯೋಗಿಸ್ಕೋಬಹುದು. ಉಪಯೋಗಿಸ್ಕೊಂಡು ಅವರು ಕೂಡ ಆಯುರ್ವೇದ ಜ್ಞಾನವನ್ನ ಯಾವುದೇ ಗುರುಗಳ ಒಂದು ಇದು ಡೈರೆಕ್ಟ್ ಆಗಿ ಒಂದು ಮಾರ್ಗದರ್ಶನ ಇಲ್ಲದೆ ಉಪಯೋಗಿಸ್ಕೋಬಹುದು, ಅವರ ಆಯುರ್ವೇದ ಜ್ಞಾನವನ್ನ ಪಡಿಬಹುದು. ಆ ದೃಷ್ಟಿಯಿಂದ ಈ ಆಯುರ್ವೇದದ ಪುಸ್ತಕಗಳು ತುಂಬಾ ಉಪಯುಕ್ತ ಆಗಿದೆ. ಅದನ್ನ ನಮ್ಮ ಟ್ರಾನ್ಸ್ ಡಿಸಿಪ್ಲಿನರಿ ಯೂನಿವರ್ಸಿಟಿ ಸಂಸ್ಥೆಯವರು ಆಯುಷ್ ಇಲಾಖೆಯ ಆರ್ಥಿಕ ಸಹಯೋಗದಿಂದ ಮಾಡಿದ್ದಾರೆ. ಇದು ಬಹಳ ಶ್ಲಾಘನೀಯವಾದಂತಹ ಕೆಲಸ. ಇದರಿಂದ ಆಯುರ್ವೇದವನ್ನ ನಾವು ಗ್ರಾಸ್ ರೂಟ್ಸ್ ಲೆವೆಲ್ಗೆ ತಗೊಂಡು ಹೋಗೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇದರ ಜೊತೆಗೆ ಇವತ್ತು ಸುಮಾರು ಮಾನಸಿಕವಾದ ವ್ಯಾಧಿಗಳು, ದೈಹಿಕವಾದ ವ್ಯಾಧಿಗಳು ಅಲೋಪತಿನಲ್ಲಿ ಲಿಸ್ಟ್ ಆಗದೆ ಇರೋದು ಸಾವಿರಾರಿದೆ.
ಇದಕ್ಕೆ ಯಾವುದು ಅಂತ ನಾವು ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ, ಇದಕ್ಕೆ ಕ್ಯೂರ್ ಯಾವುದು ಅಂತ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿ ಅಲೋಪತಿನಲ್ಲಿ ಎಷ್ಟೋ ವ್ಯಾಧಿಗಳು ಆ ಥರ ಇದೆ. ಈಗ ಸ್ವೈನ್ ಫ್ಲೂ ಅಂತ ಬರುತ್ತೆ, ತಿರ್ಗಾ ಅದಕ್ಕೇನು ಒಂದು ವ್ಯಾಕ್ಸಿನ್ ಏನು ಅಂತ ಹೊಸದಾಗಿ ಕಂಡುಹಿಡಿಬೇಕು. ಇನ್ನು ಕರೋನಾ ಅಂತ ಬರುತ್ತೆ, ಅದಕ್ಕೆ ಹೊಸದಾಗಿ ವ್ಯಾಕ್ಸಿನ್ ಕಂಡುಹಿಡಿಬೇಕು, ಅದಕ್ಕೆ ಹೊಸದಾಗಿ ಔಷಧಿ ಕಂಡುಹಿಡಿಬೇಕು. ಬಟ್ ನಮ್ಮ ಆಯುರ್ವೇದದಲ್ಲಿ ಇದೆಲ್ಲವನ್ನು ಕೂಡ ಮುಂದೆ ಏನೇನು ವ್ಯಾಧಿಗಳು ಬರ್ಬೋದು ಅಂತ ಅದನ್ನೆಲ್ಲ ಜ್ವರ ಜ್ವರ ಅನ್ನೋ ಹೆಸರಲ್ಲಿ ಅದನ್ನೆಲ್ಲ ಸಂಗ್ರಹ ಮಾಡಿ ಹಿಂದೆನೆ ಕೊಟ್ಟಿದ್ದಾರೆ. ಸೊ ಇವಾಗ ಯಾವುದು ಯಾವ್ದಕ್ಕೆ ರಿಲೇಟ್ ಆಗುತ್ತೆ ಅನ್ನೋದು ಮಾತ್ರ ನಾವು ಮಾಡ್ಬೇಕಾಗಿರೋ ಕೆಲಸ. ಅದನ್ನ ಮಾಡೋದಕ್ಕೆ ಬೇಸಿಕ್ ಆಗಿ ಆಯುರ್ವೇದದಲ್ಲಿ ಏನ್ ಹೇಳಿದೆ ಅನ್ನೋದನ್ನ ತಾಳೆಗರಿಗಳಿಂದ ತೆಗೆದು ನಾವು ಮೂರು ಗ್ರಂಥ ಅದನ್ನ ಪಬ್ಲಿಷ್ ಮಾಡಿದ್ವಿ. ಜ್ವರತಿಮಿರ ಭಾಸ್ಕರ ಅಂತ ಒಂದಕ್ಕೆ ಹೆಸರು, ಇನ್ನೊಂದು ಸರ್ವಜ್ವರ ಸಮುಚ್ಚಯ ದರ್ಪಣ ಅಂತ, ಇನ್ನೊಂದು ಜ್ವರ ತ್ರಿಶತಿ ಅಂತ. ಈ ಮೂರನ್ನ ಬೇಸ್ ಮಾಡಿ ತುಂಬಾ ರಿಸರ್ಚ್ ಮಾಡೋದಕ್ಕೆ ಅವಕಾಶ ಇದೆ. ಎಷ್ಟೋ ಹೊಸ ಹೊಸ ವಿಷಯಗಳು ಅಲೋಪತಿನಲ್ಲಿ ತಿಳಿದಿಲ್ಲದೆ ಇರೋ ವಿಷಯಗಳನ್ನ ಇದರಿಂದ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಹೊಸ ವ್ಯಾಧಿಗಳಿಗೆ, ಮಾನಸಿಕವಾದ ಎಷ್ಟೋ ವ್ಯಾಧಿಗಳಿಗೆ ಕ್ಯೂರನ್ನ ಇದರಲ್ಲಿ ಹೇಳಿದ್ದಾರೆ. ಅದನ್ನೂ ನಾವು ನೋಡಿದ್ರೆ ನಮ್ಮ <clears throat> ಒಂದು ಸಮಾಜಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ಈ ಮೂರು ಗ್ರಂಥಗಳನ್ನು ಕೂಡ ನಾವು ಮಾಡಿ ಇವತ್ತು ಸಚಿವರ ಮೂಲಕ ಅದನ್ನ ಬಿಡುಗಡೆ ಮಾಡಲಾಗಿದೆ. ಇದು ಸಮಾಜಕ್ಕೆ ಅತ್ಯಂತ ಉಪಯುಕ್ತವಾದ ಕೆಲಸ ಆಗಿದೆ ಅಂತ ಹೇಳಿ.